ಅವರು ನಮಗೆ ಆ ಸಮದ ಅವಕಾಶ ಕೊಟ್ಟಿದ್ದಕ್ಕಾಗಿ ಮತ್ತು ಮಕ್ಕಳು ಕೂಡ, ನೀವು ಕೂಡ ನಮಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ತಮಗೆಲ್ಲರಿಗೂ ಸಹ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ. ಕೆಜಿಎಫ್ನಲ್ಲಿ ಸಮಾಧಾನ ಡೆವಲಪ್ಮೆಂಟ್ ಟ್ರಸ್ಟ್ ವತಿಯಿಂದ ಈ ದಿನ ದಾಸರಹೊಸಹಳ್ಳಿ ಸರ್ಕಾರಿ ಶಾಲೆಗೆ ಬ್ಯಾಗ್ ಮತ್ತು ಸಿಟ್ಟಿಂಗ್ ಮ್ಯಾಟು ಮತ್ತು ಚಪ್ಪಲನ್ನು ನಮಗೆ ನೀಡಿರುತ್ತಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ, ಶಿಕ್ಷಕರ ಪರವಾಗಿ ಹಾಗೂ ನಮ್ಮ ಪದಾಧಿಕಾರಿಗಳ ಪರವಾಗಿ ಮತ್ತು ಮಕ್ಕಳ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇವೆ.
ಇಲ್ಲಿ ನಿಂತ್ಕಮ್ಮ, ತಗೊಂಡು ಹಂಗೆ ಹೋಗು.
ನಿಂತ್ಕೊಳ್ರಿ,
ಇದು ಮಕ್ಕಳೇ ಬಂದು ನಾವು ಹೆಸರು ಮಾಡ್ಬೇಕಂತೇಳಿ ಕೊಡ್ತಾ ಇಲ್ಲ.
ಎಲ್ಲರೂ ಯಾರು ಕೆಳಗಿಳಿಕೂಡ್ದು.
ಹಾಂ.
ಈ ಕಡೆ ಬನ್ರಿ.
ನಾವು ಬೇರೆಯವ್ರ ಹತ್ರ ಕೇಳಿದ್ದು. ಲಾಸ್ಟ್ ಟೈಮ್ ಎಲ್ಲ ತುಂಬ ಚೆನ್ನಾಗಿತ್ತು, ಏನೇನೋ ಕೊಟ್ಟಿದ್ರು ಯಾರು ಚೆನ್ನಾಗಿ.
ಜರ್ಗ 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 ಜರ್ಗ.
ಈ ಸಲ ಕೇಳಿದ್ವಿ, ಅವ್ರು ಒಬ್ರು ಮಾತ್ರ ಒಪ್ಕೊಂಡಿದ್ರು. ಇದ್ರ ಜೊತೆ ನಮ್ಗೆ ಇನ್ನೂ ಬುಕ್ಸ್ ಅದೆಲ್ಲ ಬರುತ್ತೆ ಅಂದ್ಕೊಂಡಿದ್ವಿ. ಪಂಚಾಯತ್ ಇದ್ರಲ್ಲಿ ಕೇಳಿದ್ವಿ, ಅವರು ಏನು ಉತ್ತರನೇ ಕೊಟ್ಟಿಲ್ಲ.
ಹಾಂ. ಹಾಂ.
ಕೊಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು. ಇವತ್ತು ಇನ್ನೂ ತುಂಬ ಕಲರ್ಫುಲ್ ಇರ್ತಾ ಇತ್ತು ಎಲ್ಲ ಒಂದು ಕಾರ್ಯಕ್ರಮ.
ಹಾಂ. ಹಾಂ.
ಮತ್ತು ಚೆನ್ನಾಗಿತ್ತು.
ಲಾಸ್ಟ್ ಟೈಮ್ ಕೊಟ್ಟಿದ್ದ ಬ್ಯಾಗ್ ಚೆನ್ನಾಗಿತ್ತು ಸರ್.
ನನಗೂ ಇದು ಏನು ಇಷ್ಟ ಆಗಿಲ್ಲ. ಇನ್ನೇನು ಮಾಡೋದು, ನಾವು ಕೊಟ್ಟಿದ್ದಾರೆ, ನೀವು ಕೊಡ್ಬೇಕಂತ ಹೇಳ್ಬಿಟ್ಟು ಅಷ್ಟೇ.
ಏನು ಕೊಟ್ಟಿದ್ದು ಅಷ್ಟೇ, ಇನ್ನೇನು ಮಾಡೋಕ್ಕಾಗತ್ತೆ?
ಲಾಸ್ಟ್ ಟೈಮು ಪ್ಲೈನ್ ಇತ್ತು, ಈ ಟೈಮು ಏನೋ ಡಿಸೈನ್ ಎಲ್ಲ ಮಾಡಿಬಿಟ್ಟಿದ್ದಾರೆ.
ಲಾಸ್ಟ್ ಟೈಮ್ ತುಂಬ ಚೆನ್ನಾಗಿತ್ತು. ಹೋದ ವರ್ಷ ತುಂಬ ಚೆನ್ನಾಗಿತ್ತು, ಬ್ಯಾಗು ಚೆನ್ನಾಗಿತ್ತು, ಮತ್ತು ಇದೆಲ್ಲನೂ ಚೆನ್ನಾಗಿತ್ತು, ಕಾರ್ಯಕ್ರಮ ಕೂಡ ಚೆನ್ನಾಗಿತ್ತು ಅವತ್ತು ಅಂತ ಹೇಳ್ಬಿಟ್ಟು.
ಹ್ಞೂ.
ನೀವು ಚೆನ್ನಾಗಿ ಓದಬೇಕು, ನಿಮ್ಮ ಜೀವನದಲ್ಲಿ ಮುಂದೆ ಬರಬೇಕು.
ಬೇರೆ ಬೇರೆ ಚೆನ್ನಾಗಿದೆ.
ನೋಡಿ, ನಮ್ಮ ಥರ ಇರೋರಿಗೆ ನಾವೆಲ್ಲ ಏನೆಲ್ಲ ಮಾಡೋಕ್ಕೆ ಸಾಧ್ಯ ಆಗ್ತಾಯಿದೆ.
ಎಲ್ಲ ಮಿಕ್ಸ್ ಅಲ್ವಾ?
ನೀವು ಚೆನ್ನಾಗಿರೋರು ಚೆನ್ನಾಗಿ ಓದ್ಬಿಟ್ಟು ಚೆನ್ನಾಗಿ ಒಂದು ಅಂತಸ್ತಿಗೆ ಬಂದ ಮೇಲೆ ನೀವು ಈ ಥರ ಒಂದು ಕೆಲಸ ಕಾರ್ಯದಲ್ಲಿ
ಹ್ಞೂ.
ಮಾಡ್ತಾ ಇದೀವಿ ವಿಡಿಯೋ.
ತೊಡಕೊಳ್ಬೇಕು. ಅದಕ್ಕೋಸ್ಕರ ಈ ಒಂದು ಉದ್ದೇಶಕ್ಕಿಂತ ನಾವು ಅಲ್ಲಲ್ಲಿ ಕೇಳಿದ್ದಕ್ಕೆ ಇವ್ರು ಯಾರೋ ಒಂದು ಬ್ಯಾಗಸ್ ಎಲ್ಲ ಕೊಟ್ಟಿದ್ದಾರೆ, ಅದನ್ನು ಮಾತ್ರ ಕೊಡೋದಕ್ಕೆ ಇವತ್ತು ಬಂದಿದ್ವಿ. ಬೇರೆ ಏನಿಲ್ಲ ಒಂದು ಉದ್ದೇಶ ಅದ್ರದ್ದು.
Thank you ಹೇಳ್ರಿ.
ಮಿಸ್, ಫೋಟೋ ಎತ್ಕೊಳ್ಳಿ, ಫೋಟೋ.
ಅದು ಅವ್ರಿಗೆ ಮೇಡಮ್, ಅವ್ರ ಸೈಜ್ ಯಾವುದು ನೋಡಿ.
ಇದು ಸೈಜ್ ಇಲ್ಲ ಮೇಡಮ್, ಎಲ್ಲ ಒಂದೇ ಸೈಜ್ ಇದೆ.
ಒಂದೇ ಸೈಜಾ? ಇಲ್ಲ, ಬೇರೆ ಬೇರೆ ಸೈಜ್ ಇದೆ ಅಂತಂದ್ರು.
ಇದೆ, ಸಣ್ಣದು ಇದಾವೆ.
ಸಣ್ಣವು ಇದಾವೆ.
ಸಣ್ಣದೇ ಇದೆ.
ಇದೆ ಇದೆ ಇದೆ.
ಅದು ಆಮೇಲೆ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ ಅಲ್ವಾ?
ಹಾಂ.
ಇವಾಗ
ಇವಾಗ ತಗೊಳ್ರಿ.
ಫೋಟೋಗೋಸ್ಕರ ತಗೊಳ್ರಿ.
ಸೈಜ್ ಚಿಕ್ಕದಿದ್ರೆ ಎಕ್ಸ್ಚೇಂಜ್.
ಕೊಡು ಮಿಸ್ ಹಂಗೆ.